ಬಾಣಂತಿಯರ ಸರಣಿ ಸಾವಿನ ಹಿನ್ನೆಲೆಯಲ್ಲಿ ಬಳ್ಳಾರಿಯ ಜಿಲ್ಲಾಸ್ಪತ್ರೆಗೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಇಂದು ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ವೈದ್ಯಾಧಿಕಾರಿಗಳು ಮತ್ತು ವೈದ್ಯರಿಂದ ಬಾಣಂತಿಯರ ಸಾವಿನ ಕುರಿತು ಮಾಹಿತಿ ಪಡೆದರು. ನಂತರ ಬಾಣಂತಿಯರು ಮತ್ತು ನವಜಾತ ಶಿಶುಗಳ ಆರೋಗ್ಯ ವಿಚಾರಿಸಿದರು. ಈ ವೇಳೆ ಶಾಸಕ ಜಿ. ಜನಾರ್ದನ ರೆಡ್ಡಿ, ಪಕ್ಷದ ಮುಖಂಡ ಬಂಗಾರು ಹನುಮಂತು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರಿಪೋರ್ಟ್ ನೀವು ಹೇಳಕ್ ಮುಂಚೆ ನಾನು ರಿಪೋರ್ಟ್ ಎಲ್ಲ ತರಿಸ್ಕೊಂಡಿದ್ದೀನಿ. ಅದರಲ್ಲೆಲ್ಲ ಕೊಟ್ಟಿದ್ದಾರೆ, ಅವ್ರಿಗೆ ಪ್ರಾಬ್ಲಮ್ ಇತ್ತು, ಈ ಪ್ರಾಬ್ಲಮ್ ಇತ್ತು, ಆ ಪ್ರಾಬ್ಲಮ್ ಇತ್ತು, ಎಲ್ಲ ಕೊಟ್ಟಿದ್ದಾರೆ.
ಬಳಿಕ ಆರ್. ಅಶೋಕ, ರಾಜ್ಯದಲ್ಲಿ ಕಳೆದ ಹತ್ತು ತಿಂಗಳಲ್ಲಿ ನೂರ ಹನ್ನೊಂದು ನವಜಾತ ಶಿಶುಗಳು ಮತ್ತು ಇಪ್ಪತ್ತೆಂಟು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಈ ಎಲ್ಲ ಪ್ರಕರಣದ ಕುರಿತು ಲೋಕಾಯುಕ್ತರಿಂದ ಸಮಗ್ರ ತನಿಖೆ ನಡೆಸಬೇಕು.
ಡ್ರಗ್ ಕಂಟ್ರೋಲರ್ ಆರು ತಿಂಗಳಿಂದನೇ ಹೇಳಿದ್ದಾರೆ, ಇದು
ರಾಜ್ಯ ಸರ್ಕಾರ ಲೋಕಾಯುಕ್ತಕ್ಕೆ ವಹಿಸದಿದ್ದರೆ ತಾವೇ ಈ ಸಂಬಂಧ ದೂರು ನೀಡಲಾಗುವುದು ಎಂದು ಹೇಳಿದರು.
ಡ್ರಗ್ಗು ಸರಿ ಇಲ್ಲ, ಇದು ಈ ಕಂಪನಿ ಸರಿ ಇಲ್ಲ, ಈ ಮೆಡಿಸನ್ನ ತಗೊಂಬಾರ್ದು ಅಂತೇಳಿ ಆರು ತಿಂಗಳಿಂದನೇ ಡ್ರಗ್ ಕಂಟ್ರೋಲರು ಸೂಚನೆ ಕೊಟ್ಟಿದ್ದಾರೆ, ಎಲ್ಲ ತಗೊಂಬಾರ್ದು ಅಂತ ಸರ್ಕಾರಕ್ಕೆ ವಿನಂತಿ ಮಾಡಿದ್ದಾರೆ.
ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿಗೆ ಕಳಪೆ ಔಷಧಿ ಕಾರಣವಾಗಿದ್ದು, ಈ ಸಂಬಂಧ ಔಷಧಿಯನ್ನು ಪಡೆಯದಂತೆ ಹಿಂದಿನ ಔಷಧ ನಿಯಂತ್ರಕರು ಸೂಚಿಸಿದ್ದರೂ ಅದನ್ನು ಖರೀದಿಸಿ ನೀಡಿರುವುದೇ ಬಾಣಂತಿಯರ ಸಾವಿಗೆ ಕಾರಣ.
ಇದನ್ನ ರೆಕಮೆಂಡ್ ಮಾಡಿದವರು ಯಾರು? ಹಿಂದೆ ಇದ್ದಂಥ ಕೆ ಎಸ್.
ಇದರಲ್ಲಿ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣುತ್ತದೆ ಎಂದು ಹೇಳಿದರು.
ಇಷ್ಟು ವರದಿ ಆದ್ಮೇಲೂ ಕೂಡ ಇದೇ ಡ್ರಗ್ ಬೇಕು ಅಂತ ಸರ್ಕಾರ ಯಾಕೆ ಪರ್ಚೇಸ್ ಮಾಡ್ತು?
ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ನಾಲ್ಕು ಬಾಣಂತಿಯರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಬಾಣಂತಿಯರು ಮತ್ತು ನವಜಾತ ಶಿಶುಗಳು ಸಾವನ್ನಪ್ಪಿದ್ದಾರೆ.
ಪರ್ಚೇಸ್ ಮಾಡೋ ಸರ್ಕಾರ ಯಾರ ಚಿತಾವಣಿ ಇದು? ಒಂದು ಕಳಪೆ ಡ್ರಗ್ ಅಂತ ಹೇಳಿ ಐಡೆಂಟಿಫೈ ಆದ್ಮೇಲೂ ಕೂಡ ಈ ಡ್ರಗ್ ಅನ್ನ ತೆಗೆದುಕೊಂಡಿದ್ದೀರಲ್ಲ, ಈ ಸಾವಿಗೆ ನ್ಯಾಯ ಯಾರು ಕೊಡ್ತೀರ?
ಜನರ ಜೀವಕ್ಕೆ ಸರ್ಕಾರ ಪರಿಹಾರದಲ್ಲಿ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದು ತಿಳಿಸಿದರು.
ನೂರ ಹನ್ನೊಂದು ಮಕ್ಕಳ ಸಾವಾಗಿದೆ, ನಾಲ್ಕು ಜನ ಬಾಣಂತಿಯರ ಸಾವಾಗಿದೆ, ಹಾಂ ದಾವಣಗೆರೆ ಎಲ್ಲ ಇಪ್ಪತ್ತೆಂಟು ಬಾಣಂತಿಯರ ಸಾವಾಗಿರೋದು.
ದಾವಣಗೆರೆಯಲ್ಲಿ ಏಳು ಮಂದಿ ಇದ್ದಾರೆ.
ಈ ಎಲ್ಲನೂ ಕೂಡ ನಾನು ವಿರೋಧ ಪಕ್ಷದ ನಾಯಕನಾಗಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, ಇದೆಲ್ಲವನ್ನ ಲೋಕಾಯುಕ್ತ ತನಿಖೆಗೆ ಒಪ್ಪಿಸ್ಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಅವ್ರು ಒಪ್ಪಿಸಿಲ್ಲ ಅಂದ್ರೂ ಕೂಡ ನಾನೇ ಲೋಕಾಯುಕ್ತಕ್ಕೆ ಕಂಪ್ಲೇಂಟನ್ನು ಕೊಡ್ತೀನಿ ನಾನು.